ನಮಸ್ತೆ, welcome back to my channel. ಇವತ್ತು ಬ್ರೆಡ್ ಆನಿಯನ್ ಪಕೋಡ ಮಾಡ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುತ್ತೆ. ಈ ಚಳಿಗಂತೂ ಒಂಥರ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು. ಸಂಜೆ ಟೈಮು ಕಾಫಿ ಟೀ ಟೈಮಲ್ಲಿ ಈ ಥರದ್ದೊಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಈರುಳ್ಳಿನ ಒಂದು ಮೂರರಿಂದ ನಾಲ್ಕು ಈ ರೀತಿ ಉದ್ದು ಗಾತ್ರಕ್ಕೆ ಕಟ್ ಮಾಡ್ಕೋಬೇಕು. ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬಾರ್ದು. ಈ ರೀತಿ ಉದ್ದುದ್ದ ಇರಂಗೆ ಸೀಳು ಇಕ್ಕೋಬೇಕು. ಈರುಳ್ಳಿನ ಕಟ್ ಮಾಡಿ ಅದನ್ನೊಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಖಾರದ್ದು, ಇದು ಹಚ್ಚ ಖಾರದ ಪುಡಿ ಅಲ್ಲ, ಖಾರದ ಖಾರದ ಪೌಡರು ಒಂದು ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ನಂತರ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಬೋಂಡ್ ಹಿಟ್ಟು ಬರುತ್ತಲ್ಲ ಅದು. ನಂತರ ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಒಂದು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇಲ್ಲಿ ಒಂದು ಪಿಂಚಷ್ಟು ನಾನು ಬೇಕಿಂಗ್ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಬೇಕಂದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕಂತ ಏನಿಲ್ಲ. ಫಸ್ಟು ಅದನ್ನು ಚೆನ್ನಾಗಿ ಕೈಲಿ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಆ ಈರುಳ್ಳಿನಲ್ಲಿ ಸ್ವಲ್ಪ ನೀರಿನಂಶ ಬಿಡೋದ್ರಿಂದ ಆಮೇಲೆ ನೋಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡ್ರೆ ಆಯಿತು. ಇದು ಮಿಕ್ಸ್ ಮಾಡಿದ ತಕ್ಷಣ ಮಾಡ್ಕೋಬೇಕು, ಮಿಕ್ಸ್ ಮಾಡೆಲ್ಲ ಇಡಬಾರ್ದು, ಆಯಿಲ್ ಇರುತ್ತೆ. ಅದರಿಂದ ಈಗ ಆಯಿಲ್ ಕಾಯಕ್ಕೆ ಇಟ್ಟಿದ್ದೀನಿ. ನಂತರ ಒಂದು ಎರಡರಿಂದ ಮೂರು ಸ್ಪೂನ್ ನೀರು ಸಾಕಾಗಿಬಿಡುತ್ತೆ. ತುಂಬ ಗಟ್ಟಿಗೂ ಕಲಿಸ್ಕೋಬೇಡಿ, ತೆಳುಗೂ ಕಲಿಸ್ಬೇಡಿ. ಮತ್ತು ಈರುಳ್ಳಿ ಜಾಸ್ತಿ ಎದ್ದು ಕಾಣಿಸ್ತಾ ಇರಬೇಕು, ಹಿಟ್ಟು ಜಾಸ್ತಿ ಇರಬಾರ್ದು. ಇಲ್ಲಿ ನಾನು ಬ್ರೆಡ್ನ ಟ್ರಯಾಂಗಲ್ ಶೇಪಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬ್ರೆಡ್ನ ನೀರಲ್ಲಿ ಡಿಪ್ ಮಾಡಿ ವೆಟ್ ಮಾಡೋದೆಲ್ಲ ಏನು ಬೇಡ, ಜಸ್ಟ್ ಈ ಥರ ಎರಡೂ ಕಡೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ದು ಇದು ಹಿಟ್ಟು ಬಂದು ಅದನ್ನ ಎರಡೂ ಕಡೆ ನೀಟಾಗಿ ಕೋಟಿಂಗ್ ಬರಬೇಕು. ನಿಧಾನಕ್ಕೆ ಕೈಲಿ ಪ್ರೆಸ್ ಮಾಡಿ ಅದನ್ನು ನೀಟಾಗಿ ಸೆಕ್ಯೂರ್ ಮಾಡಿ ಆಯಿಲ್ಗೆ ದೊಡ್ಡ ಉರಿನಲ್ಲಿ ಇರಲಿ, ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಈ ರೀತಿ ನಿಧಾನಕ್ಕೆ ಬಿಟ್ಟು ಒಂದೇ ಸಲ ಮಿಕ್ಸ್ ಅಂದರೆ ಅದನ್ನು ಮಗ್ಚೋದು ಬೇಡ. ಸ್ವಲ್ಪ ಲೈಟ್ ಕಲರ್ ಚೇಂಜ್ ಆಗ್ತಿದೆ ಅಂದಾಗ ಇನ್ನೊಂದು ಕಡೆ ಮಗ್ಚಿ ಬೇಯಿಸಬೇಕು. ಯಾಕೆಂದರೆ ಅದು ಕೋಟಿಂಗ್ ಎಲ್ಲ ಬಂದು ಆನ್ ಇದು ಬ್ರೆಡ್ ಜೊತೆ ನೀಟಾಗಿ ಫಿಕ್ಸ್ ಆಗೋ ಥರ ಇರಬೇಕು. ಅದಕ್ಕೋಸ್ಕರ ನೀವು ಮೊದಲೇ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಆದರೆ ಅದು ಆನಿಯನ್ ಬೇರೆ ಬ್ರೆಡ್ ಬೇರೆ ಕಳಚ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಎರಡೂ ಕಡೆನೂ ಹಾಕಿ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹೇಳ್ಬೇಕಂದ್ರೆ ಒಂಥರ ಆನಿಯನ್ ಸಮೋಸ ತಿಂದಂಗೆ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು. ಸಂಜೆ ಟೈಮ್ ಮಾಡಿಕೊಡಿ, ಮಕ್ಕಳು ದೊಡ್ಡವರು ಎಲ್ಲರಿಗೂ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿ ಮುಗಿಸೋ ಅಷ್ಟರೊಳಗೆ ಮನೆ ಫುಲ್ ಅದ್ರ ಘಮ ಬರ್ತಾ ಇರುತ್ತೆ. ಖಂಡಿತ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಶೇರ್ ಮಾಡೋದು ಮರಿಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಖಂಡಿತ ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗೇ ಆಗುತ್ತೆ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.